ಈ ಅಪ್ಪ ಯೋಸ್ ನಿಧಾನಕ್ಕೆ ಬಸ್ ಓಡಿಸ್ತಾನ ಕಣ್ಲೆ, ಏಸ್ ನಿಧಾನಕ್ಕೆ ಓಡಿಸ್ತಾನ ನೋಡು, ಲೆಕ್ಕ ಹಾಕು. ನಮ್ಮೂರವನ್ ಏನಾರ ಆಗೋಗ್ಬಿಟ್ಟಿದ್ರೆ ಬಸ್ ಡ್ರೈವರು ಹಂಗೇನೆ ಎಳ್ಕೊಂಡ್ ಕರ್ಕೊಂಡು ಹೊಂಟ್ಬಿಟ್ರ ನೋಡೆ. ಈಗ ನೋಡಿದ್ರೆ ಯೋ ನಿಧಾನ ಕರ್ಕೊಂಡು ಹೋಯ್ತಾನೆ. ನಾವ್ ಅದು ಯಾಕಾಲ ಕೂರ್ ಮುಟ್ತೀವೋ ಏನ್ ಕತ್ತೀವೋ ಗೊತ್ತಿಲ್ಲ. ಹ್ಮ್ ಸದ್ಯ ಬ್ಯಾಗೆಲ್ಲ ಮ್ಯಾಲಿಕ್ಕಿದ್ಯಾ ತಾನೇ? ಹ್ಞೂ ಕಣ್ಲೆ ಸರೋಜಿ, ಇಕ್ಕಿವ್ನಿ. ಅದು ಇಪ್ಪತ್ತು ಕಿತ ಕೇಳ್ತೀಯ ನೀನು. ಹಾಂ, ಅದ್ರಾಗ ಇನ್ನೇನು ಬಂಗಾರ ಮಡಗಿದೀವ ತರಕಾರಿ ಬಿಟ್ಟು ಕುಂತ್ಕ. ಓ ಈಗ ತರಕಾರಿನೂ ಬಂಗಾರ ಆಗೋ ಕಣಮ್ಮಿ, ಬಂಗಾರ ಆಗ್ಬಿಟ್ಟವ ಇವಾಗ. ಏನ್ ತರಕಾರಿ ಏನಾರ ಕಮ್ಮಿ ರೇಟ್ ಅನ್ಕೊಬಿಟ್ಟ? ಆ ಕೊತ್ತಿಂಬುರಿನ, ಆ ಟೊಮಟೆ ಹಣ್ಣ, ಆ ಏನಾರ ಒಸಿನಾದ್ರೂ ಮಾತಾಡ್ಸಕ್ಕಾಯ್ತದ? ನೀನೇ ಯೋಚನೆ ಮಾಡು, ಮಾತಾಡ್ಸಕ್ಕೂ ಆಗಕ್ಕಿಲ್ಲ. ಉನಿ ಅಯ್ಯೋ ಬುಡು ಬುಡು ಅತ್ತಾಗೆ. ಆಹಾ ಆಹಾ, ಎಷ್ಟು ಸಾಫ್ಟ್ ಕೈ. ಹಲೋ ಎಕ್ಸ್ಕ್ಯೂಸ್ ಮೀ, ಕೈ ತೆಗಿತೀರಾ? ನನ್ನ ಕೈ ಟಚ್ ಆಗ್ತಿದೆ. ಸಾರಿ ಸಾರಿ, ಏನು ಮಾಡೋಣ, ಬಸ್ಸು ಅಂತಂದ್ಮೇಲೆ ಟಚ್ ಆಗೋದೆಲ್ಲ ಕಾಮನ್ ಅಲ್ವಾ? ನಿಮಗೆ ಟಚ್ ಆಗಬಾರ್ದು ಅಂದ್ರೆ ಎಲ್ಲ ಕಾರುಗಳಾಗ ಹೋಗ್ಬೇಕು. ಮಸ್ತ್ ಫಿಗರ್. ಈಗ ನಾವು ನೋಡು ಕಷ್ಟಪಟ್ಬಿಟ್ಟು ಬಂದ್ಬಿಟ್ಟು ಸಂತೆನಾಗೆ ತರಕಾರಿ ತಗೊಂಡು ಹೋಗೋದು, ತರಕಾರಿ ತಗೊಂಡು ಹೋಗಿದ ತಕ್ಷಣ ಏನಿಯಾ ಬಂದ್ಬಿಡ್ತಾಳ ಕಣೆ. ಆ ಪಾರಿ ಎಲ್ಲನೂ ಬಂದ್ಬಿಟ್ಟು ಏ ಕೋಡೆ ಏನು ಹಾಕಿಲ್ಲ, ಒಂದು ಕಡ್ಡಿ ಕೊಡು ಕೊತ್ತಂಬರಿ, ಒಂದು ಕಡ್ಡಿ ಕೊಡು ಆ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತಾಳ ಕಣಮ್ಮಿ. ಅಯ್ಯೋ ಅಲ್ಲ ಬಾ ಅಂತ ಕರೆದ್ವಿ ತಾನೆ, ಬಂದಿದ್ರೆ ಏನಾಗೋದು? ಬಂದ್ಬಿಟ್ಟು ಸಂತೆಲ್ಲ ಓಡಾಡ್ಕೊಂಡು ಏನೇನು ಬೇಕೋ ಎಲ್ಲ ತಗೊಂಡ್ಬಿಟ್ಟತ್ತಾಗೆ ಒಂದೇ ಕಿತ ಹೋಗ್ಬೋದಿತ್ತು ಅಲ್ವೇನೆ? ಓ ಅವಳು ಬಂದಾಗ ಅದಾದಾಗ ಸುಮ್ಕಿರು, ಎಲ್ಲ ನಾವು ಕೊಡಕ್ಕಿದೀವಲ್ಲ ಬಾ, ಎಲ್ಲ ಕೊಟ್ಟು ಕೊಟ್ಟೆಲ್ಲ ಇದು ಮಾಡ್ತೀವಿ ಅಂತಂದ್ರೆ ಇನ್ನೇನು ಸುಮ್ಮನಿರ್ತಾಳೆ. ಕೊಡೋದಸಿ ಕಮ್ಮಿ ಮಾಡಿದ್ರೆ ಅವಾಗ ಬತ್ತಾಳೆ. ಈಗ ಕೇಳಿ, ಇಲ್ಲ ಕಣೆ ಏನು ತೋರ್ಲಿಲ್ಲ ಅಂತ ಹೇಳ್ತೀನಿ ಅಷ್ಟೇ ನಿನಗೆ. ಇಲ್ಲ ಏನು ತೋರ್ಲಿಲ್ಲ ಏನು ಮಾಡ್ತೀಯ ಅಂತ ಹೇಳಿದ್ರೆ ಆಯ್ತು. ಅಯ್ಯೋ ಕೈ ತೆಗಿರಿ, ಇದೇನ್ ಕೈ ಈ ತರ ಇಟ್ಕೊಂಡಿದ್ದೀರಲ್ವಾ, ತೆಗಿರಿ ಕೈನ. ಅಯ್ಯೋ ಏನ್ ಮಾಡ್ಲಿ, ಇಟ್ಕೊಳಕ್ ಮೇಲ್ಗಡೆ ಎಲ್ಲ ನಾನು ಜಾಗನೇ ಇಲ್ವಲ್ಲ, ಅದಕ್ಕೇನೆ ನಾನು ಮಿಸ್ಸಾಗಿ ಇಟ್ಕೊಂಡ್ಬಿಟ್ಟೆ. ಏನ್ ಮಾಡೋಕ್ಕಾಗುತ್ತೆ, ಬಸ್ಸು ಅಂದಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕಲ್ವಲ್ಲ. ಆ ಇಲ್ಲ ಅಂತಂದ್ರೆ ಅಡ್ಜಸ್ಟ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ. ಹಿಂಗೆಲ್ಲ ಆಗೋದೆಲ್ಲ ಕಾಮನ್ ಅಲ್ವಾ. ಈ ಹುಡುಗಿ ಪಾಪ ಆವಾಗಿಂದನೂ ಅನ್ಭವಿಸ್ತಾವಳಲ್ಲ. ಬುದ್ಧಿ ಪಾಪ ಕಣ್ಲೆ, ಆ ಹುಡ್ಗ ಬೋಲಿ ಹಿಂಸೆ ಕೊಡ್ತಾನ ಕಣೆ ಹುಡುಗಿಗೆ. ಆವಾಗಿಂದ ಹುಡುಗಿ ಕೈ ತೆಗಿ ಕಾಲ್ ತೆಗಿ ಅಂತ ಹೇಳ್ತಾನೆ ಅವಳೆ. ಹೌದೇ ಕಣ್ಲೆ, ಬಾ ಬುಡ್ಸ್ಲೆ ಗ್ರಾಚರ್ವಾ. ಅಯ್ಯೋ ನೀನ್ ಯಾಕೆ ಬಿಡಿಸ್ತೀಯ, ನಾನು ಬಿಡಿಸ್ತೀನಿ ನೋಡಿ ಇವಾಗ. ಬಾ ಬಾ ಕುಂತ್ಕ ಬಾ, ಪಾಪ ಅವಾಗಿಂದ ನಿಂತ್ಕೊಂಡಿದ್ಯಾ ನೀನಂತೂನುವೆ. ಏ ಬಾ ಬಾ ಕುಂತ್ಕ ಬಾ. ಹಾ ಟೀ ಕುತ್ಕೋತೀನಿ. ಏ ಬಾ ಕುಂತ್ಕ ಬಾ, ನಾನು ನಿಂತ್ಕೊಂತೀನಿ. ನನಗುನ್ವೇ ಕುಂತು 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 ಕಾಲೆಲ್ಲ ಊದ್ಕೊಂಡಂಗವೆ. ಬಾ ಬಾ. ಅಪ್ಪ ಸದ್ಯ ಕುತ್ಕೊಳಲ್ಲ, ಇವನು ಯಾರು ಹಂಗೆ ಹಿಂಸೆ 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 ಕೊಡ್ತಾ ಇದ್ನಲ್ಲ. ಥೂ, ಇಂಥ ನನ್ನ ಮಕ್ಳು ಇರೋವಾಗಂತೂ ನಾವಂತೂ ಹೋಗೋಕ್ಕಾಗಿಲ್ಲ ಬಿಡು ಕಾಲೇಜ್ಗೂ. ಮನೆಗೆ ಹೋಗ್ಬಿಟ್ಟು ಏನಾರ ಹೇಳಿದ್ರೆ ನಮ್ಮಮ್ಮ ಕಾಲೇಜ್ಗೆ ಹೋಗ್ಬೇಡ ನಿಲ್ಲಿಸ್ಬಿಡು, ನೀನು ಕಾಲೇಜ್ಗೆ ಹೋಗ್ಕೂಡ್ದು ಅಂತ ಹೇಳ್ಬಿಟ್ಟು ಇಷ್ಟುದ್ದ ತೆಗೆದ್ಬಿಡ್ತಾರೆ. ಹಾಂ ಹೇಳಂಗಿಲ್ಲ ಬಿಡಂಗಿಲ್ಲ, ನಮ್ಮ ಕಷ್ಟ ನಮಗೆ, ಹೆಣ್ಮಕ್ಳು ಕಷ್ಟ. ಏ ಟಮಟೆಣ್ಣು ಇನ್ನೂ ಹಸಿ ಕೊಮ್ಮಿಗೆ ನೀನು ಹಾಕಿಸ್ಕೊಬೋದಿತ್ತೆ. ಆ ಪಕ್ಕದಾಗ ಮಾಡ್ತಿರಲ್ಲ ಅಣ್ಣಯ್ಯರು, ಕೊಮ್ಮಿಗೆ ನೀ ಕೊಡ್ತಾ ಇದ್ರು ಅಂತ ಅನ್ನಿಸ್ತದೆ. ಏ ನಾನು ನೋಡಿದೆ ಎಲ್ಲಿ ಅಂತ ಹೇಳಿದ್ರೆ.
ಅಲ್ಲಿ ಅಲ್ಲಿ ಹಿಂದೆ ಹಿಂದೆ. ಯಪ್ಪ ಆಂಟಿ, ನನಗೆ ಹೊಡೆದ್ರಿ ಹಿಂದೆಗಡೆ. ಏ ಬಸ್ಸು ಅಂತ ಹೇಳುದ ಮೇಲೆ ಇದೆಲ್ಲ ಮಾಮೂಲಿ ಕಣಪ್ಪ. ನಿನಗ್ ಬಸ್ಸಾಗ ಬರಕ್ ಕೈಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಆ ಏರೋಪ್ಲೇನಾಗೋ ಇಲ್ಲ ಕಾರಾಗೋ ಬರ್ಬೇಕು. ಅದನ್ನು ಬಿಟ್ಬಿಟ್ಟು ನೀನು ಹಿಂಗೆ ಬಸ್ಸಾಗ ಬಂದ್ಬಿಟ್ಟು ನಿಂತ್ಕೊಬಿಟ್ಟು ಕೈ ತಗುಲ್ತು ಕಾಲ್ ತಗುಲ್ತು ಅಂತ ಹೇಳಿದ್ರೆ ಏನ್ ತಾನೇ ಮಾಡಕ್ಕಾಯ್ತದೆ ಅಲ್ವೇ ಸರೋಜಿ? ಅದೇಯ ಮತ್ತೆ. ಹಾ ಸರಿ ಸರಿ ಆಂಟಿ, ಸರಿಯಾಗಿ ಮಾಡ್ತಾವ್ರೆ. ಮತ್ತೆ ಬೆಂಡೆಕಾಯಿ ಅಷ್ಟೇ ನೀನು ನಾನು ಬೆಂಡೆಕಾಯಿ ನೋಡಿದ್ನಲ್ಲ, ಬೆಂಡೆಕಾಯಿ ಹಾ ಅಯ್ಯಪ್ಪ ಕಾಲ್ ಕೆಜಿ ಶಾನೆ ಏನಿಯ ಕೊಟ್ಟ. ಹ್ಞೂ ಶಾನೇನಿ ಹಾಕ್ದ, ನಾನು ಕೊಂಡರೆ ನೋಡಿದ್ನಲ್ಲ ಪಾಪ, ಶಾನೇನಿ ಹಾಕ್ದ ಬುಡೆ ಪಾಪ, ಒಳ್ಳೆಯಪ್ಪ ಅನ್ನಿಸ್ತದೆ. ಹ್ಞೂ ಕಣ್ಲಿ, ಬಹಳ ಒಳ್ಳೇನು. ಹ್ಮ್ ಅಯ್ಯಪ್ಪ ನನ್ ಕಾಲು ಆಂಟಿ. ಅಯ್ಯೋ ಅಯ್ಯೋ ಏನಪ್ಪ ಏಟ್ ಬಿತ್ತೆ? ಯಪ್ಪ ಆಂಟಿ, ಕಾಲು ಹೆಂಗ್ ಒದ್ರಿ ಆಂಟಿ ನೀವು? ಆನೆಲಪ್ಪ ಒದಿಲಿ, ಬಸ್ಸು ಬ್ರೇಕ್ ಆಯ್ತಾ, ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗೋದಿಲ್ಲ ಮಾಮೂಲಿ ಅಲ್ವಾ? ಇದೇನ್ ಕಾರು ಅನ್ಕೊಬಿಟ್ಟಿದ್ಯೇನಪ್ಪ ಇದನ್ನ? ಕಾರು ಅಂತ ಅನ್ಕೊಬಿಟ್ಟಿದ್ಯೇ? ಬಸ್ಸು ಕಣಪ್ಪ ಬಸ್ಸು. ಟಚ್ ಆಗೋದು ಹಿಂಗ್ ಟಚ್ ಆಗೋದು ಅದೆಲ್ಲ ಮಾಮೂಲಿ. ಹಳೆ ಸರಜಿ. ಅಪ್ಪ ಯಮ್ಮ ಹೋಗೋಷ್ಟೊತ್ತಿಗೆ ಗ್ಯಾರಂಟಿ ನಾನು ತಿಥಿ ಮಾಡ್ಬಿಟ್ಟೆ ಹೋಗೋದು ಅನ್ನಿಸ್ತದೆ. ಯಪ್ಪ ಕಾಲ್ಗೆ ಹೆಂಗ್ ಏಟಾಯ್ತು, ಶೂ ಒಳಗಡೆ ರಕ್ತ ಬಂದ್ರು ಬತ್ತೈತೆ ನಾವು. ಯಪ್ಪ ಆಂಟಿ ಸರಿಯಾಗಿ ಮಾಡ್ತಾವ್ರೆ. ನನ್ನ ಮಗ ನನಗೆ ಅಲ್ಲಿ ಮುಟ್ಟೋದು ಇಲ್ಲಿ ಮುಟ್ಟೋದು ಮಾಡ್ತಾನೆ ಕಂತ್ರಿ ನನ್ನ ಮಗ, ಲೋಪರ್ ನನ್ನ ಮಗ. ಹ್ಞೂ ಆಂಟಿ ಸರೋಯ್ತು ಹೆಂಗನ್ವೆ, ಸರಿಯಾಗಿ ಮಾಡ್ತೈತೆ. ಇಲ್ಲ ಅಂದಿದ್ರೆ ನಾನು ಅನುಭವಿಸ್ಬೇಕಾಯ್ತು. ಸರಿಯಾಗಿ ಮಾಡಿ ಆಂಟಿ, ಇನ್ನೂ ಸರಿಯಾಗಿ ಮಾಡಿ, ಇನ್ನೂ ನಾಲ್ಕು ಪಟ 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 ಬಾರಿಸ್ರಿ ನನ್ನ ಮಗಂಗೆ, ಲೋಪರ್ ನನ್ನ ಮಗಂಗೆ. ಅವಾಗಾದ್ರೂ ನಂಗೆ ಗೊಸಿ ಸಮಾಧಾನ ಆಯ್ತದೆ. ಹ್ಞೂ ಏನದು ಕಾರಾಗ ಬರ್ಬೇಕಂತೆ, ನಮ್ಮಂಥ ಬಡವರು ಕಾರಲ್ಲಿಂದ ತರ ನೀ ನಮ್ಮನೆಗೆ ಏನು ಲಕ್ಷ ಲಕ್ಷ ದುಡ್ಡು ಐತೆ, ಕಾರ್ ತಕೊಂಬಂದು ಕಾರಾಗ ಬರಕ್ಕೆ. ಹ್ಞೂ ಏ ಹೊಸ ಹೊಸಿ ಕುತ್ಕಂತೀಯ ನೀನು, ನಿಂತ್ಕೊಳ್ಳ ನಾನೇ ನೀಯಾ? ಏ ಪರವಾಗಿಲ್ಲ ಬಿಡೆ, ಕುಂತ್ಕ ನೀನ್ ಕುಂತ್ಕ, ನಾನು ನಿಂತ್ಕೊಂಡೈತೀನಿ. ಕಾಲೆಲ್ಲ ಜೋ ಮಿಡ್ಕೊಬಿಟ್ಟವೆ ಯಪ್ಪ, ಕೈ ರಟ್ಟೆ ಹೆಂಗೆ ಅಂದ್ರೆ ಎತ್ತಕ್ಕಾಗಲ್ಲ. ಅಪ್ಪ ಯಾವನ್ಲ ಇವನು ಒಳ್ಳೆ ಬಾಳೆಹಣ್ಣು ಗುಡ ಅಂತ ಗುಡ್ದಂಗ ಆಡ್ದಂಗ ಆಡ್ತಾನೆ. ಆ ಬಾಳೆಹಣ್ಣು ಗುಡ ಅಂತ ಗುಡ್ದಂಗ ಆಡ್ದಂಗ ಆಡ್ತೀಯಲ್ಲ ನೀನು. ಆಂಟಿ ನೀವಿನ್ನೇನು ಹಂಗು ಹಿಂಗು ಹಿಂಗು ಅಂತ ಹಾಕೊಂಡು ರುಬ್ತಾ ಇದ್ರೆ ಹಿಂಗೆ ಹಿಂಗೆ ಅಂತ ಕೈ ಟಚ್ ಮಾಡಿದ್ರೆ? ಆ ನಾನು ಹಿಂಗೆ ಹಂಗೆ ಹಿಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಆ ನೀನ್ ಕೈ ಟಚ್ ಮಾಡತ್ತೀಯಪ್ಪ. ಅಲ್ಲ ಕಣಂಟಿ, ನೀನು ಹಿಂಗೆ ಹಿಂಗೆ ಮಾತಾಡ್ಬೇಕಾರೆ ಕಾಲು ಕೈ ಎತ್ತಿ ಪಟ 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 ಬಾರಿಸ್ತೀಯಲ್ಲ ಆಂಟಿ ನೀನು. ಈಗ ಈಗ ನೋವಾಯ್ತಾ ನನ್ನ ಮಗನೇ? ಈಗ ನೋವಾಯ್ತಾ? ಆವಾಗ್ಲೇ ಪಾಪ ಹುಡುಗಿ ನಿಂತ್ಕೊಂಡಿರ್ಬೇಕಾದ್ರೆ ಏನ್ ಸೊಂಟ ಮುಟ್ಟದು, ಭುಜ ಮುಟ್ಟದು, ಎಲ್ಲೆಲ್ಲ ಮುಟ್ಟದು ಮಾಡ್ತೀಯಲ್ಲ ಲೋಪರ್ ಬಡ್ಡಿ ನನ್ನ ಮಗನೇ. ಆ ಏನ್ ಅನ್ಕೊಬಿಟ್ಟಿದ್ಯಾ ಹೆಣ್ಮಕ್ಳು ಅಂತಂದ್ರೆ? ಆ ಏನವ್ರ ನೆಲದ್ರಲ್ಲೇ ಮುಟ್ಬಿಟ್ಟು ಮಜಾ ತಕೋಬೋದು ಅಂತ ಅನ್ಕೊಂಡಿದ್ಯಲ್ಲ ಲೋಪರು. ಆ ಇವಾಗ ನೀನು ಮುಟ್ಟಿದಷ್ಟು ನೋವಾಗ್ಬಿಡ್ತಾ? ನಿನಗೆ ಹೆಂಗ್ ನೋವಾಯ್ತದ, ಆ ಹುಡುಗಿಗೂ ಹಂಗೆ ನೋವಾಯ್ತದೆ. ಪಾಪ ಹೆಣ್ಮಕ್ಳು ಮನೆಗೆ ಹೇಳ್ಕೊಂಡ್ರೆ ಏಳು ಕಾಲೇಜು ಕಳ್ಸಕ್ ಕಳ್ಸೋದಿಲ್ಲ, ಬಿಡಿಸ್ಬಿಡ್ತಾರೆ. ಯಾರ ತಗೋ ಹೇಳ್ಕೊಬಾರ್ದು ಅಂತ ಹೇಳ್ಬಿಟ್ಟು ಮನ್ಸಾಗೆ ಏನಿಯ ಮಾನ ಮರ್ಯಾದೆ ಹೋಯ್ತದೆ ಅಂತ ಹೇಳ್ಬಿಟ್ಟು ಒಳಗೆ ಏನಿಯ ಕೊರಿಕಣಿತಾರೆ. ನಿನ್ನಂತ ನನ್ನ ಮಕ್ಕಳಿಂದ ಏನಿಯ ಇಂಥವೆಲ್ಲ ನಡೆಯೋದು ಲೋಪರ್ ಬಡ್ಡಿ ನನ್ನ ಮಗನೇ. ಹಾ ಏನ ಮುಟ್ತೀಯಾ? ಮುಟ್ಟು ಮುಟ್ಲಾ? ಎಲ್ಲ ಮುಟ್ತೀಯ? ಮುಟ್ಟು ಮುಟ್ಟಿಲಿ. ಯಾವ ಕೈಯಾಗ ಮುಟ್ಟಿದ್ದು? ಕೊಡಿಲಿ ಕೊಡಿಲಿ, ಕೈ ಕೊಡಿಲಿ. ಈ ಕೈ ಅಲ್ವಾ? ಈ ಕೈ ಅಲ್ವಾ? ಅಪ್ಪ ಆಂಟಿ ಇಲ್ಲ ಇಲ್ಲ ಆಂಟಿ, ಬಸ್ಸಾಗ ಬಸ್ಸಿ ಹಂಗೇನಿಯ ತಗ್ಲದ ಅಷ್ಟೇ ನಿನಿಯ.
ಬಸ್ ತಗ್ಲದ? ಅಯ್ಯೋ ಆಂಟಿ, ಬುಟ್ಪುಡಿ ಆಂಟಿ, ಬುಟ್ಪುಡಿ. ನನ್ನ ಎಲ್ಲರೂ ನನ್ನನ್ನೇ ನೋಡ್ತಾವ್ರೆ, ಬುಟ್ಪುಡಿ. ನೋಡ್ಬೇಕು ಕಣ್ಲಾ, ನೋಡ್ಬೇಕು. ನೀನು ಯಾರು ಗೊತ್ತಾಗ್ದಿದ್ದಂಗೆ ಕೈ ಆಡಿಸ್ತೀಯಾ ಹೆಣ್ಮಕ್ಳ ಮೇಲೆ? ಅಂತಂದ್ರ ನೀನ್ ಕೈ ಆಡ್ಸೋದು ಯಾರು ಕಾಣಬಾರ್ದು ಅಂದ್ರೆ ಪಾಪ ಎಲ್ರಿಗೂ ನಾವ್ ಆಡ್ಸೋದನ್ನ ಕಾಣಿಸ್ಬೇಕಲ್ವೇ? ಆ ಕಾಣಿಸ್ಬೇಕಲ್ವೇ? ಮೆಟ್ನಾಗ ಹಾಕ್ರಿ ಅಂತ ನನ್ನ ಮಕ್ಳಿಗೆ ಏನಕ್ಕೆ ಬರ್ತಾರೆ ಬಸ್ಸಾಗೆ ಅಂತ ಹೇಳ್ಬಿಟ್ಟು ಪಾರೋಡಿ ನನ್ನ ಮಕ್ಳು ಕಾಲೇಜ್ ಓದಕ್ಕೆ ಅಂತ ಹೋಯ್ತೀನಿ ಅಂತಾರೆ. ಯಾವ ಅವತಾರದಾಗ ಹೋಗವ್ ನೋಡಿ ಬಡ್ಡಿ ನನ್ನ ಮಗ. ಮೆಟ್ ಮೆಟ್ ತಗೊಂಡ್ ಹಾಕ್ರಿ ನನ್ನ ಮಗಂಗೆ. ಏನ್ಲಾ ಹುಡುಗಿಯರಿಗೆಲ್ಲ ಚುಡಾಯಿಸ್ಕೊಂಡು ಹುಡುಗಿಯರ್ನ ಮುಟ್ಕೊಂಡು ಆಡ್ತೀಯಲ್ಲ ನೀನು? ನಿಮ್ಮ ಮನೆಗೆ ಯಾರು ಎಣ್ಣೆ ಇಲ್ವೇನ್ಲ? ಇಂಥವಕ್ಕೆಲ್ಲ ಹಿಂಗ್ ಉಗುತ್ರೆ ಮಾನ ಮರ್ವದಿ ಎಲ್ಲ ಏನ್ವೆ ಸೈಲೆಂಟ್ ಆಗಿ ಉಗುತ್ರೆ ಏನು ಗೊತ್ತಾಕಿಲ್ಲ. ಜೋರ್ ಜೋರಾಗಿ ನಾಲ್ಕು ಜನ ಕೇಳ್ಸಂಗೆ ಮೆಟ್ ನೆಟ್ಟುಗಳು ಹಾಕಿದ್ರೆ ಅವಾಗ ಮನೆಗಿರೋ ಅಕ್ಕ ತಂಗಿರೆಲ್ಲ ಜ್ಞಾಪಕಕ್ಕೆ ಬಂದ್ಬಿಡ್ತಾರೆ ಅಲ್ವೇನ್ಲಾ? ಏನ ಮುಟ್ ಮುಟ್ಟಿ ಮುಟ್ಮುಟ್ಟಿ ಮಾತಾಡ್ತಿದ್ದಲ್ಲ ನೋಡು, ಅವ್ರಿಗಿಂತ ಕೇಳು, ಸಮಯ ಕೇಳು, ತೆಪ್ಪಾಯ್ತು ಅಂತ ಹೇಳ್ಬಿಟ್ಟು. ಏನ ನೀನ್ ಪ್ಯಾಟ್ ಇರ್ತಾರಲ್ಲ ನಾವು ಒಳ್ಳಿನರು, ಮಾನ ಮರ್ವದಿ ನಮ್ಗೆ ಎಷ್ಟು ಮುಖ್ಯ ಅಂದ್ರೆ ಅಷ್ಟು ಮುಖ್ಯ. ಏನಾರ ಒಸಿ ಎಗ್ರಾಡ್ದೆ ಅಂತಂದ್ರೆ ಮಗನೇ ಕೊತ್ ಕೊತ್ರ ಕಾಲ್ ಕೆಳಗಡೆ ಇಕ್ಬಿಡ್ತೀನಿ. ಆ ಶ್ಯಾನೆ ನನ್ನ ಹತ್ರ ಉತ್ತರ ಮಾಡಕ್ ಬರ್ಬೇಡ. ಆ, ನಾವೆಲ್ಲರೂ ಎದ್ರಕಣಂಗೆ ಎದ್ರಕಣ ಅಂತ ಹೆಂಗಸ್ರುಗಳೆಲ್ಲ ಒಂದು ಕಿತ ಒಂದ್ ಕಿತ ಮುಟ್ ನೋಡು, ಕೈ ಇರಲ್ಲ. ಆ ಹುಡ್ಗಿನ್ ಮುಟ್ಟಿರೋದಕ್ಕೆ ಹುಡ್ಗಿ ಸುಮ್ಕೆ ಬಿಟ್ಟೋಳೆ. ನನ್ನೇ ನಾ ಮುಟ್ಬಿಟ್ಟಿದ್ರೆ ನೀನು ಯಾವ ಕೈ ಮುಟ್ಟಿದ್ದು ಆ ಕೈ ಇರ್ತಿರ್ಲಿಲ್ಲ, ಕತ್ತರಿಸ್ ಬಿಸಾಕ್ಬಿಡ್ತಿದ್ದೆ. ಆ ಮುಟ್ತಾನೆ ಅಂದ್ ಮುಟ್ತಾನೆ. ನಿಮ್ಮ ಅಕ್ಕ ತಂಗಿಯರುಗಳನ್ನ ಹಿಂಗೆ ಮಾಡಿದ್ರೆ ಯಾವನ ಸುಮ್ನೆ ಇರ್ತೀರಲ್ಲ ನೀವು? ಆ ಉಗಿರಿ ಮಕ್ಕೆ ಲೋಪರ್ ಬಟ್ಟೆ ನನ್ ಮಗಂಗೆ. ಏ ನಿಮ್ಗ್ಯಾಕೆ ಸುಮ್ನೆ ಕುಂತ್ಕೊಳ್ಳಿ. ಏನೇ ಸುಮ್ನೆ ಕುತ್ಕಂತೀಯ? ಅಲ್ಲಿ ತೆಪ್ಪ ನಡೀತೈತೆ, ಆದ್ರೂ ಸುಮ್ನೆ ಕುಂತ್ಕ ಸುಮ್ನೆ ಕುಂತ್ಕ ಅಂತ ಹೇಳ್ಬಿಟ್ಟು ಹೇಳ್ತೀಯ. ನಮ್ಗೆ ಯಾಕೆ ಸುಮ್ನೆ ಕುಂತ್ಕೊಳ್ಳಿ. ಕಣಕ್ಕ, ನಿಮ್ಮಂತರ್ ಸುಮ್ನೆ ಕುಂತ್ಕೊಳ್ಳೋದ್ರಿಂದ ನೇನಿಯ ಇಂತ ನನ್ ಮಕ್ಳು ಎತ್ತಿ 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 ಹಿಂಗ್ ಆಟ ಆಡ್ತಿರೋದ್ ಲೋಪರ್ ನನ್ ಮಕ್ಳು. ಆ ಪಬ್ಲಿಕ್ ಆಗಿ ಹೆಂಗ್ ಸಿಕ್ರಂಗ್ ಆಡ್ಬಿಡ್ತವೆ. ಆ ನಡಿಲ, ಯಾವ್ದ ನಿಮ್ ಮನೆ, ಯಾವ್ದ ನಿಮ್ ಊರು, ಯಾರ ನಿಮ್ಮ ಅಪ್ಪ ಅಮ್ಮ? ತೆಪ್ಪಾಯ್ತು ಕಣಕ್ಕ, ಬಿಟ್ಬಿಡಕ್ಕ ನನ್ನ. ನನ್ನೆಲ್ಲ ಬಡ್ಡಿ ಐದ ಅವ್ರಿಗಿನ್ ಕೇಳು ತೆಪ್ಪಾಯ್ತು ಅಂತ ಕೇಳೋ. ತಪ್ಪಾಯ್ತು ಕಣಮ್ಮಿ, ತೆಪ್ಪಾಯ್ತು. ಇನ್ನೊಂದ್ಸಲ ಏನಾದ್ರು ನನ್ನ ತಂಟೆಗ್ ಬಾ, ಈ ಆಂಟಿ ಹೆಂಗ್ ಹೊಡಿತೋ ಅದಕ್ಕೂ ಜಾಸ್ತಿ ನಾನು ನಿನ್ಗೆ ಹೊಡಿತೀನಿ. ಯಪ್ಪ, ಇಳ್ಕೊಂಡು ಹೋಗ್ಬಿಡಣ. ನೀನು ಅಷ್ಟೇ ಕಣಮ್ಮಿ, ಎದ್ರಕೋಬೇಡ. ನಮ್ಮಂಗ್ ಧೈರ್ಯವಾಗಿ ಮಾತಾಡಿ ಯಾಕೋ ಸುಗುತ್ ಕಳಿಸ್ತಿರು. ಎದ್ರಕಂಡ್ರೆ ಎಲ್ಲ ಎದುರಿಸ್ತಿರ್ತಾರ ಅಷ್ಟೇ ಏನಿಯ, ನೀನ್ ಯಾಕೆ ಎದ್ರಕಂತೀಯ? ಉಗುತ್ ಉಗುತ್ ಕಳಿಸ್ತಿರು. ಆಂಟಿ, ನಿಮ್ಮ ನೋಡಿದ್ಮೇಲೆ ಧೈರ್ಯ ಬಂತು ಆಂಟಿ. ನಿಮ್ಮಂಗೇನೇ ಇರ್ಬೇಕು ಅಂತ ಅನ್ನಿಸ್ತದ ನನ್ಗಂತೂ. ಹ್ಞೂ ಕಣಮ್ಮಿ, ಈಗಿನ ಕಾಲದಾಗ ಹಂಗೇನೇ ಇರ್ಬೇಕು ಸರಿನೇ? ಎದ್ರಕಬಾರ್ದು, ಎದ್ರಕಂಡ್ರೆ ಎದುರಿಸ್ತಾರೆ. ಹ್ಞೂ ಆಂಟಿ, ನಿಮ್ಮಿಂದ ಇವಾಗ ಅರ್ಥ ಆಯ್ತು ನಂಗೆ. ಇನ್ನೊಂದ್ಕಿತ ಯಾರನ್ನ ಮುಟ್ಟಿದ್ರೆ ಹಿಂಗೆ ಕೈ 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 ಕಾಲೇ ಮುರಿದು ಬಿಡು ಅಲ್ಲೇ ನೇನಿಯ. ಅವಾಗ ಇನ್ನೊಂದ್ಕಿತ ಬರೋದು ಇಲ್ಲ, ಏನು ಮಾಡೋದು ಇಲ್ಲ. ಏನಮ್ಮಿ, ಅದು ಯಾರ ಹೆಣ್ಮಗಳು ಗೊತ್ತಿಲ್ಲ, ನಿನ್ನಂಗಿರ್ಬೇಕಣಮ್ಮಿ ಧೈರ್ಯವಂತೆ ಅಂತಂದ್ರೆ ನಿನ್ನಂಗಿರ್ಬೇಕು. ಇನ್ನೇನಣ್ಣ, ಅನ್ಯಾಯ ಆಯ್ತಿದ್ರೆ ಕುಂತ್ಕೊಳಕಾಯ್ತದೆ. ಅದೇನೋ ನಂಗೆ ಅನ್ಯಾಯಗಳಾಯ್ತಿದ್ರೆ ಕುಂತ್ಕೊಳಕ್ಕೆ ಹಾಕಿಲ್ಲ ಕಣಣ್ಣ. ಆ ಒಂಥರ ಕೈ ಕಾಲೆಲ್ಲ ಒಂಥರ ಕೆರೆತಿರ್ತವೆ, ಬಡ್ದಾಕ್ಬಿಡನಿ ಅಂತ ಅನ್ನಿಸ್ತಾ ಇರ್ತದೆ ನಂಗಂತೂ. ಹಾ ಹೆಂಗೋ ಹೆಣ್ಮಕ್ಳ ನಿನ್ನಂಗಿದ್ರೆ ನೀ ಗಂಡೈಕ್ಳು ಪೋಲಿ ಐಕ್ಳು ಒಳ್ಳೆದನ್ವೇ ಸೊರ್ಬಿದ್ದೋಯ್ತಾರತ್ತ. ಆಂಟಿ ಬನ್ನಿ, ಕೂತ್ಕೊ ಬನ್ನಿ, ಪರವಾಗಿಲ್ಲ. ಈ ಸಲ ಯಾವನು ಬಂದ್ರು ಹಂಗಂಗೆ ಹಂಗಂಗೆ ರುಬ್ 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 ಬಿಸಾಕ್ಬಿಡ್ತೀನಿ ನಾನು. ಪರವಾಗಿಲ್ಲ ಪರವಾಗಿಲ್ಲ, ಕುಂತ್ಕ. ನಮ್ಮೂರಿನ ಏನ್ ಬಂತು ಇಲ್ಲೇ, ನಿಮ್ ನೆಕ್ಸ್ಟ್ ಸ್ಟಾಪ್ ನಮ್ದೇ, ಇಳ್ಕೊಬಿಡ್ತೀವಿ. ತುಂಬಾ thanks aunty. ಏ ಪರವಾಗಿಲ್ಲ ಪರವಾಗಿಲ್ಲ.